ನಮ್ಮ ಬೆಕ್ಕು ಮಲಗಿದೆ ನೋಡಿ. ಹಲೋ ಸ್ನೇಹಿತರೆ, welcome to my YouTube channel. Jelly ಮಾಡಿದ್ದೇನೆ ನಾನು, ರೆಸಿಪಿ ನೋಡಿ. ಫಸ್ಟ್ ಟೈಮ್ ಜೆಲ್ಲಿ ಮಾಡಿದ್ದೆ ಮನೆಯಲ್ಲಿ. ಜೆಲ್ಲಿ ಅಂದರೆ ಪ್ಯಾಕೆಟ್ ಬರ್ತದೆ ಅಂಗಡಿಯಲ್ಲಿ, ಅದನ್ನು ತಂದು ಜಸ್ಟ್ ಕಲಸಿ ಬಿಸಿನೀರು ಹಾಕಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಇದರ ಮೇಲೆ ಆಪ್ಷನಲ್ ಬೇಕು ಅಂದರೆ ನಾನು ಸಕ್ಕರೆ ಪುಡಿ ಮಾಡಿಟ್ಟಿದ್ದೇನೆ, ಇದನ್ನು ಸ್ವಲ್ಪ ಸ್ಪ್ರಿಂಕ್ ಮಾಡಿದರೆ ಆಯಿತು. ಕಲರ್ ಬೇಕಾದ್ರೆ ಆಪ್ಷನಲ್, ನಿಮಗೆ ಯಾವ ಕಲರ್ ಬೇಕು ಆ ಕಲರಲ್ಲಿ ಹಾಕ್ಕೊಂಡ್ರೆ ಆಯಿತು. ಬಾಬಾ ಇಲ್ಲಿ ಬಾ, ಇಲ್ಲಿ ಬಾ ಕೂಚಿ. ಇದು ಕೊರೋನಾ ಟೈಮಲ್ಲಿ ನಾವು ಪೆಪ್ಸಿ ಮತ್ತು ಜ್ಯೂಸ್ ಎಲ್ಲ ಬರ್ತದೆ ಗ್ಲಾಸಲ್ಲಿ, ಹಾಲಿದ್ದು, ಮ್ಯಾಂಗೋ, ಪಿಸ್ತಾ ಆ ಥರ ಫ್ಲೇವರಲ್ಲೆಲ್ಲ ಮಾಡ್ತಾಯಿದ್ವಿ. ಕೊರೋನಾ ಬಂದೆಲ್ಲ ಹಾಳಾಗಿ ಹೋಯಿತು. ಡೈಲಿ ಜ್ಯೂಸ್ ಮಾಡೋದು ಬೆಳಿಗ್ಗೆ ಬೇಗ ಎತ್ಕೊಂಡು. ಹಾಗೆ ಅದು ಪೆಪ್ಸಿದೊಂದು ಮಿಷನ್ ಇತ್ತು, ಮೇಲ್ಗಡೆ ಇತ್ತು ಆಟದಲ್ಲಿ. ಅದನ್ನು ನೋಡಿದ್ವಿ, ಸ್ವಲ್ಪ ಜ್ಯೂಸ ಮಾಡಿಟ್ಟದಿತ್ತು, ಟ್ಯಾಂಗ್ ಹಾಕಿ ಪೆಪ್ಸಿ ಮಾಡಿದ್ದು. ನಮ್ಮ ಮನೆಯವರು ಪೆಪ್ಸಿ ಮಾಡ್ತಿದ್ದಾರೆ.
ಬಲಕ್ಕರ ವಲ್ಲಿತ್ತು.
ಎಲ್ಲ ಚಿಜ್ಜೆವುಲಯಿ.
ಐಟ್ ಆಪುಜೆ.
ಎಪ್ಪಡ.
ಎಪ್ಪು ಬುಕೆಂಚ ಯಾನಕಿಲ್ಲ.
ಮರದಲ್ಲಿ ಪಪ್ಪಾಯ ಒಂದು ಕಾಯಾಗಿತ್ತು, ತೀರಾ ಹಣ್ಣಾಗಬಾರ್ದು, ಮೀಡಿಯಮ್ ಆಗಿತ್ತು ಮಾತ್ರ. ಇದರಲ್ಲಿ ಟೂಟಿ ಫ್ರೂಟಿ ಮಾಡುವ ಅಂತೇಳಿ ಅದನ್ನು ಕೊಯ್ದು ಚೆಂದ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣ ಕೊಯ್ದು ಬಿಡಬೇಕು, ಸಣ್ಣ ಸಣ್ಣ ಕಟ್ ಮಾಡಬೇಕು. ತುಂಬ ಟೇಸ್ಟಾಗಿರ್ತದೆ. ಮತ್ತು ಮಕ್ಕಳಿಗೆಲ್ಲ ಶಾಲೆಗೆ ರಜೆ, ಆದಿತ್ಯವಾರ ಆಲ್ರೆಡಿ ರಜೆ, ಮತ್ತು ಮಂಡೇ ಬಕ್ರೀದ್ ಇತ್ತಲ್ಲ, ಹಾಗೆ 3 ದಿನ ರಜೆ, ಟೈಮ್ ಪಾಸ್ ಆಗಬೇಕಲ್ಲ ಮಕ್ಕಳಿಗೆ ಸಹ. ಸೊ ಪಪ್ಪಾಯಿತು ಟೂಟಿ ಫ್ರೂಟಿ ಮಾಡುವಂಥ ಕಲರ್ ಆಪ್ಷನಲ್ಲಿ ಹಾಕೋದಾದರೆ ಹಾಕ್ಬೋದು, ತುಂಬ ಟೇಸ್ಟಾಗಿರ್ತದೆ. ವಾಟರ್ ಮೆಲನ್ ಬಚ್ಚನ್ಕಾಯಲ್ಲಿ ಸಹ ಮಾಡ್ತಾರೆ, ಅದರ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣ ಕೊಯ್ದು ಆ ಥರ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸಿಂಪಲ್ಲಾಗಿ ಕೆಲವೊಂದು ರೆಸಿಪಿ ಅಷ್ಟೇ. ಇದು ಬೀಜ ಎಲ್ಲ ತೆಗೆದು ಸಿಪ್ಪೆ ಎಲ್ಲ ತೆಗೆದು ಚೆಂದ ಮಾಡಿ ಸಣ್ಣ ಸಣ್ಣ ಕೊಯ್ದು ಕೊಯ್ಬೇಕು ಟೂಟಿ ಫ್ರೂಟಿ ಮಾಡಬೇಕಾದ್ರೆ.
ಕಟ್ ಮಾಡ್ತೀನಿ.
ಬೊಚ್ಚೆ.
ಮಲ್ಪು ಪ್ಲೀಸ್.
ಏ ಏ Tapasya.
ಏನ ಸುಮಾರು.
ಅರ್ಜೆಂಟ್ ಕೆಲಸ ಇತ್ತು, ಸೊ ನನ್ನ ಮಗ ಎಲ್ಲ ಕಟ್ ಮಾಡಿ ಇಟ್ಟ. ಮತ್ತು ಗ್ಯಾಸಲ್ಲಿ ನೀರಿಟ್ಟರು. ನೀರು ಕುದೀತಾ ಇರಬೇಕಾದ್ರೆ ಒಂದು ಸ್ವಲ್ಪ ನೀರಿಡಬೇಕು. ನೀರು ಕುದೀತಾ ಇರಬೇಕಂದ್ರೆ ಸಾದಾ ಬಿಸಿ ಆದ ಕೂಡಲೇ ಚೆಂದ ಮಾಡಿ ತೊಳೆದಿಟ್ಟ ಪಪ್ಪಾಯನ ಹಾಕೋದು. ಅದು ಚೆಂದ ಮಾಡಿ ಚೆಂದ ಬೇಯಬೇಕು. ಚೆಂದ ಆದರೆ ಹಾಕೋದು.
ನನಗೆ ಡೌಟ್ ಅದು.
ಯಾಕ?
ಅದು ಹಣ್ಣು ಸ್ವಲ್ಪ ಹಣ್ಣು ಆಗಬಾರ್ದು ಅಂತ, ಕಾಯಿ ಇರಬೇಕು.
ಇಲ್ಲಿ ಸಹ ಬೆಂದಾಗಿದೆ, ಕುದ್ದು ಚೆಂದ ಬೆಂದಿದೆ. ಒಂದು ಪಾತ್ರೆಗೆ ಅರ್ಪುದು, ನೀರನ್ನು ತೆಗೆಯೋದು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು, ಅಂದರೆ ಒಂದು ಅರ್ಧ ಲೀಟರ್ ಸಾಕು. ಟೇಸ್ಟ್ ವೈಸ್ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಬೇಕಾಗ್ತದೆ. ನಾನಿಲ್ಲಿ ಕಣ್ಣಳತೆ ಹಾಕಿದ್ದೇನೆ, ಎಷ್ಟಂತ ಅಂದಾಜು ಗೊತ್ತಿಲ್ಲ. ಸ್ವಲ್ಪ ಹಾಕಿ, ಜಾಸ್ತಿಯೇ ಬೇಕಾಗ್ತದೆ. ಇದು ಸ್ವಲ್ಪ ಸ್ವೀಟ್ ಅಲ್ಲ ಟೂಟಿ ಫ್ರೂಟಿ, ಅದು ಸಕ್ಕರೆ ಪಾಕ ಚೆಂದ ಕುದಿಬೇಕು. ಕುದ್ದ ಮೇಲೆ ಇದು ಅರ್ಪಿಟ್ಟದ್ದು, ಅಂದರೆ ಇದು ಸೋಯಿಸಿಟ್ಟದ್ದು, ಅದನ್ನು ಹಾಕಿದರೆ ಆಯಿತು. ನಮ್ಮ ಮನೇಲಿ ಎಂತ ಗೊತ್ತುಂಟಾ, ಕನ್ನಡ ಸಹ ಮಾತಾಡ್ತೇವೆ ನಾವು, ತುಳು ಸಹ ಮಾತಾಡ್ತೇವೆ. ಹಾಗೆ ಸಜ್ಜಿಗೆ ವಿಜಿಲ್ ಆಗ್ತದೆ. ಇದು ಸಕ್ಕರೆ ಹಾಕಿದ್ದೇನೆ ನಾನಿಲ್ಲಿ, ಇದು ಕುದಿಬೇಕು. ನೆಕ್ಸ್ಟ್ ಅದನ್ನೇ ಹಾಕಿದರೆ ಆಯಿತು, ತುಂಬ ಟೇಸ್ಟ್ ಆಗಿರ್ತದೆ. ನಾನಿದು ಚೆಂದ ಆಗೋದಿಲ್ಲ, ಜಸ್ಟ್ ವೀಡಿಯೋ ಮಾಡಿದ್ದೆ, ಚೆಂದ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ರುಚಿಯಾಗಿತ್ತು ಟೂಟಿ ಫ್ರೂಟಿ. ಕಲರ್ ಮಾತ್ರ ಇರಲಿಲ್ಲ, ಯೆಲ್ಲೋ ಕಲರ್ ಮಾತ್ರ, ಅದರದ್ದೇ ಪಪ್ಪಾಯಿದ್ದೇ ಆ್ಯಕ್ಚುಲಿ ಕಲರ್ ಮಾತ್ರ ಬಂದಿದೆ ಇಲ್ಲಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ.
से काट ले रही हूँ। चॉपर करने वाली थी मेरे पास, तो इसमें बहुत आसानी से कट जाता है। इसे दबा कट कर नीचे इसमें चला गया।
ಇದು ಇರಬೇಕು.
अब इसे काटने से छोटा बड़ा लगता है और
ಹಾಕಿ.
बहुत आसानी तरीके से बन जाती है दोस्तों। ऐसे हम लोग बनाते नहीं हैं,
ಬಟಾಟೆ ಹಾಕೊಂಡು
लेकर आ जाते हैं, पर मार्केट वाली और इसमें बहुत अंतर होता है, बहुत स्वादिष्ट होता है और घर में आसानी से बन भी जाता है और बहुत अच्छा लगता है। तो इस तरह से हमें उबाल लेना है अच्छे से इसमें 15 से 20 मिनट तक, जब तक ये पूरा पूरा उबल नहीं जाएगा। अगर ये पूरा उबल जाएगा दोस्तों तो आपको ट्रांसपेरेंट पूरा दिखने लगेगा, बार बार दिखने लगेगा, बहुत ही सुंदर दिखाई पड़ता है। तो इस तरह से देखिए हो गया है यहाँ पे, इसको छान
ಕುದೀತಾ ಇರಬೇಕಾದ್ರೆ ಬೇಯಿಸಿಟ್ಟ ಪಪ್ಪಾಯಿ ಪೀಸನ್ನು ನಾವು ಹಾಕೋದು. ಅದೊಂದು ಸ್ವಲ್ಪ ಒಂದು ಎರಡು ಕುದಿ ಬಂದರೆ ಸಾಕು. ಮತ್ತು ಅದನ್ನು ಒಂದು ಪಾತ್ರೆಗೆ ತೆಗೆದಿಡಬೇಕು, ಸೋಯಿಸಿಡಬೇಕು. ಬೇಕಾದ್ರೆ ಸಕ್ಕರೆ ಪಾಕವನ್ನು ಯಾವುದಕ್ಕೆ ಸಹ ಯೂಸ್ ಮಾಡ್ಬೋದು. ಸಕ್ಕರೆ ಎಲ್ಲ ಸ್ವಲ್ಪ ಹೀರ್ಕೊಳ್ಬೇಕಾದ್ರೆ ಒಂದು 1 ಅವರ್ ಈ ಪಾಕದಲ್ಲೇ ಹಾಗೆ ಇರಲಿ, ಇಡಲಿ. ಫಸ್ಟ್ ಟೈಮ್ ಮಾಡೋದು. ಸೊ ನೋಡಿ, ಸೌಂಟ್ ಹಾಕಿ ನೋಡಬೇಕಾದ್ರೆ ಒಂದು ಹದ ಬಿಟ್ಕೊಂಡಾಗೆ ಉಂಟು, ಒಂಚೂರು ಬೇಯಬೇಕಿನ್ನು. ಆಮೇಲೆ ಅದನ್ನು ಸೋಯಿಸುವ. ಸೋಯಿಸಿ ಸ್ವಲ್ಪ ಬಿಸಿಲಿತ್ತು, ಮಳೆಗಾಲ ಅಂತ ಗೊತ್ತೇ ಆಗೋದಿಲ್ಲ, ಹಾಗೆ ಸ್ವಲ್ಪ ಬಿಸಿಲಿತ್ತು. ಸ್ವಲ್ಪ ಒಂದೆರಡು ದಿನ ಬಿಸಿಲಲ್ಲಿ ಒಣಗಿಸಿದರೆ ಸಾಕು, ಟೇಸ್ಟ್ ಆಗಿರ್ತದೆ. ಲಾಸ್ಟಿಗೆ ಸಕ್ಕರೆ ಪುಡಿಯನ್ನು ಹಾಕ್ಕೊಂಡ್ರೆ ಸೂಪರಾಗಿರ್ತದೆ. ಕಲರ್ ಬೇಕಾದ್ರೆ ಯಾವ್ದು ಸಹ ಹಾಕ್ಕೊಳ್ಬೋದು, ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ ಆ ರೀತಿಯಲ್ಲೇ ತುಂಬ ಟೇಸ್ಟ್ ಆಗಿತ್ತು ಮಾತ್ರ.
ಚೆಂದಾಗಿದೆಲ್ಲ, ರಿಯಲ್ ಟೂಟಿ ಫ್ರೂಟಿಯಾಗಿ.
ಕಲರ್ ಪಾಡಿ, ಕಲರ್ ಫ್ಲೇವರ್ ಮಸಾಲ. Super, super.
ನುಪ್ಪು ಬಿಡ್ತದೆ ನಾವು.
ಚಂದ ಚೆಂದಾಗಿದೆ.
ಸಕ್ಕರೆ ಅದು ಫ್ರಿಜ್ಜಲ್ಲಿಡು.
ಒಂದೊಳ್ಳೆ ಬಿಸಿಲಿದ್ರೆ ಎಲ್ಲ ಒಣಗಿ ಈ ಥರ ಕಾಣ್ತದೆ. ಪಸೆ ಸಹ ಇಲ್ಲ ನೋಡಿ, ಚೆಂದಾಗಿದೆ. ಇದಕ್ಕೆ ಮೇಲ್ಗಡೆ ಸಕ್ಕರೆ ಪುಡಿ ಮಾಡಿ ಹಾಕಿದರೆ ವಾವ್.
ಮೀನ.
ಎಷ್ಟು ಚೆಂದಾಗಿದೆ ಅಲ್ಲ? ನಾನು ಇದನ್ನೆಲ್ಲ ಒಣಗಿಸಿದ್ದೆ. ಬೌಲಿಗೆ ಹಾಕುವ.
ಇಂದ ಇದು ಜೆಲ್ಲಿ ಪೌಡರ್ ತಂದಿದ್ರು, ಮ್ಯಾಂಗೋ ಫ್ಲೇವರ್ ಮತ್ತು ಇನ್ನೊಂದು ಸ್ಟ್ರಾಬೆರಿ ತಂದಿದ್ದಾರೆ. ಅದು ಹಾಗೆ ಉಂಟು. ಇದನ್ನು ಓಪನ್ ಮಾಡಿ ಎರಡು ಪೌಡರನ್ನು ಓಪನ್ ಮಾಡೋದು. ಅದರಲ್ಲಿ ಎರಡು ಪೌಡರ್ ಇರ್ತದೆ. ನಾನಿಲ್ಲಿ ಅರ್ಧ ಲೀಟರ್ ನೀರನ್ನು ಚೆಂದ ಮಾಡಿ ಕುದಿಸಿಡ್ಬೇಕು. ಕುದ್ದ ನೀರಾಗಬೇಕು. ಅದಕ್ಕೆ ಎರಡು ಪೌಡರನ್ನು ಹಾಕಿ ಚೆಂದ ಮಾಡಿ ಕಲಸಿ 1 ಗಂಟೆ ರೂಮ್ ಇದು ಫ್ರಿಜ್ಜಲ್ಲಿ ಸಹ ಇಡ್ಬೋದು, ಹಾಗೆ ಒಂದು ಕಡೆ ಎತ್ತಿಡ್ಬೋದು. ಅದು ತಂತಾನೇ ಗಟ್ಟಿ ಆಗ್ತದೆ. ಚೆಂದ ಮಾಡಿ ಕಲಿಸ್ಕೊಳ್ಬೇಕು. ತುಂಬ ಸಾಫ್ಟಾಗಿ ತುಂಬ ಟೇಸ್ಟಾಗಿತ್ತು ಜೆಲ್ಲಿ. ನನಗೆ ತುಂಬ ಇಷ್ಟ ಜೆಲ್ಲಿ. ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಟ್ಟು ತಿಂದು ತುಂಬ ಟೇಸ್ಟಾಗಿರ್ತದೆ ಫ್ರೆಂಡ್ಸ್. ಅಂಗಡಿಯಲ್ಲಿ ಸಿಗ್ತದೆ ಅದು. ಓಕೆ ಫ್ರೆಂಡ್ಸ್, ಇದುವರೆಗೆ ವಿಡಿಯೋ ನೋಡಿದ್ದಕ್ಕೆ thank you friends. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಶೇರ್ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಸಿಂಪಲ್ ಒಂದೆರಡು ಮೂರು ಲಾಗ್ ಆಗಿರ್ತದೆ ಅಷ್ಟೇ.
ಒಂದು ಅರ್ಧ ಒಂದು ಗಂಟೆ ಬಿಟ್ಟು ನೋಡ್ಬೇಕಾದ್ರೆ ಅದೇ ಪಾತ್ರೆದೊಂದು ಪ್ಲೇಟ್ ಇಟ್ಟು ಕೌಂಚ್ ಹಾಕಿದರೆ ಆಯಿತು. ತುಂಬ ಸಾಫ್ಟ್ ಆಗಿತ್ತು ಅದು, ತೆಗಿಯೋಕ್ಕಾಗೋದಿಲ್ಲ, ಜಾರಿ ಜಾರಿ ಹೋಗ್ತದೆ ಆ ಥರ. ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗ್ತದೆ. ಇದರಲ್ಲೇನು ಸ್ಪೆಷಲ್ ಎಲ್ಲ ನೀವೆಲ್ಲ ಮಾಡಿರ್ಬೋದು ಅಂತ ಅಂದ್ಕೊಳ್ತೇನೆ. ಅಂಗಡಿಯಲ್ಲೂ ಸಿಗ್ತದೆ ಅದು ಸಣ್ಣ ಪ್ಯಾಕಲ್ಲಿ, 5 ರೂಪಾಯಿ 10 ರೂಪಾಯಿನ ಇರ್ತದೆ. ಲಾಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡಿದ್ದೆ ನಾನು, ಅದನ್ನು ನೋಡಿ ತರಿಸಿದ್ದು. ಜೆಲ್ಲಿ ಮಿಕ್ಸ್ ತುಂಬ ಸಾಫ್ಟ್ ಆದ jelly, jelly ready, home made. Cut ಮಾಡಬೇಕಾದ್ರೆ ಗೊತ್ತಾಗ್ತದೆ ನೋಡಿ ಎಷ್ಟು ಸಾಫ್ಟ್, ತೆಗಿಯೋಕ್ಕೆ ಆಗಲ್ಲ, ಜಾರಿ ಜಾರಿ ಹೋಗ್ತಿತ್ತು ಜೆಲ್ಲಿ.